ನಮ್ಮ ಕುಟುಂಬಕ್ಕೆ ಸುಬ್ರಹ್ಮಣ್ಯನ ಒಂಥರ ನಾವು ಅಧೀನರು ಅನ್ನೋ ಥರ ನಾವು ಮನೆಯಲ್ಲಿ ಒಂದು ಹೆಸರು ಸುಬ್ರಹ್ಮಣ್ಯಂದು ಇರಲೇಬೇಕು ಎಲ್ರಿಗೂ, ನಮ್ಮ ಫ್ಯಾಮಿಲಿ ಹುಟ್ಟೋರಿಗೆಲ್ಲ. ಹಾಗಾಗಿ ನಾವು ತಲತಲಾಂತರದಿಂದ ಸುಬ್ರಹ್ಮಣ್ಯ ಆರಾಧನೆ ಮಾಡ್ಕೊಂಡು ಬಂದಿರೋರು. ಆ್ಯಂಡ್ ಈ ಒಂದು ವಿಶೇಷ ದಿನ ಇಲ್ಲಿ ಬಂದು ದರ್ಶನ ಪಡೆಯೋದು ತುಂಬ ಖುಷಿಯಾಗಿದೆ. ಆ್ಯಂಡ್ ಕಳೆದ 2 ದಿವಸದಿಂದ ಇಲ್ಲೇ ಇದ್ದೆ ನಾನು, ತಮ್ಮನ ಮದುವೆ ಇತ್ತು ಪಕ್ಕದಲ್ಲೇ ಚೌಲ್ಟ್ರಿಯಲ್ಲಿ. ಸೊ ಮುಗಿಸ್ಕೊಂಡು ಇವತ್ತು ಹೊರಡ್ತಾ ಇದ್ವಿ. ಆ್ಯಂಡ್ ಈ ವಿಶೇಷ ದಿನ ಇಲ್ಲಿ ಬಂದು ದರ್ಶನ ಮಾಡೋಂಗಾಯ್ತು, ಒಂದು ಪುಣ್ಯ.
ಮುಂದಿನ ಪ್ರಾಜೆಕ್ಟ್.
ಆ್ಯಂಡ್ ಇನ್ನೊಂದು ವಿಶೇಷ ಅಂದರೆ ಮೊದಲನೇ ಸರಿ ದಂಪತಿಯಾಗಿ ಬಂದಿದ್ದೆ, ಮುಂಚೆ ಬರ್ತಾ ಇದ್ದೆ ಇಲ್ಲಿಗೆ. ಸೊ ದಂಪತಿಯಾಗಿ ಇಲ್ಲಿ ಬಂದಿದ್ದೀವಿ, ಮೊದಲನೇ ಬಾರಿ ಬರ್ತಾ ಇದ್ದೆ.
ದಂಪತಿ ಆದಮೇಲೆ ಮೊದಲನೇ ಬಾರಿ ಬರ್ತಾ?
ಹಾಂ.
ಯಾವಾಗ ಬರ್ತಾ ಇದ್ರ ಸರ್ ಹಿಂದೆ ಎಲ್ಲ?
ಈಗ ಒಂದು 8-9 ವರ್ಷದಿಂದ ಬಂದಿರಲಿಲ್ಲ, ಮುಂಚೆ ಬರ್ತಾ ಇದ್ದೆ.
ಹಾಂ.
ಅಂದರೆ ಆಗೆಲ್ಲ ಕಾಲೇಜ್ ಟೈಮಲ್ಲೆಲ್ಲ ಟೂ ವೀಲರ್ ಹಾಕೊಂಡು ಬಂದ್ಬಿಡ್ತಾ ಇದ್ವಿ.
ಸರ್, ನಿಮ್ಮದು ನೆಕ್ಸ್ಟು ಪ್ರಾಜೆಕ್ಟ್ಸು?
ಈಗ ಇನ್ನೇನು ಲವ್ಲಿ ರಿಲೀಸಿಗೆ ರೆಡಿ ಆಗ್ತಿದೆ. ಜೊತೆಗೆ ತೆಲುಗಲ್ಲಿ ಏವಮ್ ಅಂತ ಒಂದು ಸಿನಿಮಾ ಅಲ್ಲೂ ಲೀಡ್ ಆಗಿ ಆ್ಯಕ್ಟ್ ಮಾಡಿದ್ದೀನಿ, ಆ ಸಿನಿಮಾನು ರಿಲೀಸಿಗೆ ರೆಡಿ ಆಗ್ತಿದೆ. ಫೈನಲ್ ಸ್ಟೇಜ್ ಆಫ್ ಪೋಸ್ಟ್ ನಡೀತಾ ಇದೆ. ಸೊ ಶಾರ್ಟ್ಲಿ ನಮ್ಮ ಕುಟುಂಬಕ್ಕೆ ಸುಬ್ರಹ್ಮಣ್ಯನ ಒಂಥರ ನಾವು ಅಧೀನರು ಅನ್ನೋ ಥರ ನಾವು ಮನೆಯಲ್ಲಿ ಒಂದು ಹೆಸರು ಸುಬ್ರಹ್ಮಣ್ಯಂದು ಇರಲೇಬೇಕು ಎಲ್ರಿಗೂ, ನಮ್ಮ ಫ್ಯಾಮಿಲಿ ಹುಟ್ಟೋರಿಗೆಲ್ಲ. ಹಾಗಾಗಿ ನಾವು ತಲತಲಾಂತರದಿಂದ ಸುಬ್ರಹ್ಮಣ್ಯ ಆರಾಧನೆ ಮಾಡ್ಕೊಂಡು ಬಂದಿರೋರು. ಆ್ಯಂಡ್ ಈ ಒಂದು ವಿಶೇಷ ದಿನ ಇಲ್ಲಿ ಬಂದು ದರ್ಶನ ಪಡೆಯೋದು ತುಂಬ ಖುಷಿಯಾಗಿದೆ. ಆ್ಯಂಡ್ ಕಳೆದ 2 ದಿವಸದಿಂದ ಇಲ್ಲೇ ಇದ್ದೆ ನಾನು, ತಮ್ಮನ ಮದುವೆ ಇತ್ತು ಪಕ್ಕದಲ್ಲೇ ಚೌಲ್ಟ್ರಿಯಲ್ಲಿ. ಸೊ ಮುಗಿಸ್ಕೊಂಡು ಇವತ್ತು ಹೊರಡ್ತಾ ಇದ್ವಿ. ಆ್ಯಂಡ್ ಈ ವಿಶೇಷ ದಿನ ಇಲ್ಲಿ ಬಂದು ದರ್ಶನ ಮಾಡೋಂಗಾಯ್ತು, ಒಂದು ಪುಣ್ಯ.
ಮುಂದಿನ ಪ್ರಾಜೆಕ್ಟ್.
ಆ್ಯಂಡ್ ಇನ್ನೊಂದು ವಿಶೇಷ ಅಂದರೆ ಮೊದಲನೇ ಸರಿ ದಂಪತಿಯಾಗಿ ಬಂದಿದ್ದೆ, ಮುಂಚೆ ಬರ್ತಾ ಇದ್ದೆ ಇಲ್ಲಿಗೆ. ಸೊ ದಂಪತಿಯಾಗಿ ಇಲ್ಲಿ ಬಂದಿದ್ದೀವಿ, ಮೊದಲನೇ ಬಾರಿ ಬರ್ತಾ ಇದ್ದೆ.
ದಂಪತಿ ಆದಮೇಲೆ ಮೊದಲನೇ ಬಾರಿ ಬರ್ತಾ?
ಹಾಂ.
ಯಾವಾಗ ಬರ್ತಾ ಇದ್ರ ಸರ್ ಹಿಂದೆ ಎಲ್ಲ?
ಈಗ ಒಂದು 8-9 ವರ್ಷದಿಂದ ಬಂದಿರಲಿಲ್ಲ, ಮುಂಚೆ ಬರ್ತಾ ಇದ್ದೆ.
ಹಾಂ.
ಅಂದರೆ ಆಗೆಲ್ಲ ಕಾಲೇಜ್ ಟೈಮಲ್ಲೆಲ್ಲ ಟೂ ವೀಲರ್ ಹಾಕೊಂಡು ಬಂದ್ಬಿಡ್ತಾ ಇದ್ವಿ.
ಸರ್, ನಿಮ್ಮದು ನೆಕ್ಸ್ಟು ಪ್ರಾಜೆಕ್ಟ್ಸು?
ಈಗ ಇನ್ನೇನು ಲವ್ಲಿ ರಿಲೀಸಿಗೆ ರೆಡಿ ಆಗ್ತಿದೆ. ಜೊತೆಗೆ ತೆಲುಗಲ್ಲಿ ಏವಮ್ ಅಂತ ಒಂದು ಸಿನಿಮಾ ಅಲ್ಲೂ ಲೀಡ್ ಆಗಿ ಆ್ಯಕ್ಟ್ ಮಾಡಿದ್ದೀನಿ, ಆ ಸಿನಿಮಾನು ರಿಲೀಸಿಗೆ ರೆಡಿ ಆಗ್ತಿದೆ. ಫೈನಲ್ ಸ್ಟೇಜ್ ಆಫ್ ಪೋಸ್ಟ್ ನಡೀತಾ ಇದೆ. ಸೊ ಶಾರ್ಟ್ಲಿ.